Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಮ್ಯಾಗಿದು ಬ್ರೇಕ್ಫಾಸ್ಟ್ ಕಂಡ್ರೆ ಸಿಂಪಲಾಗಿ ಮತ್ತು ಸೂಪರಾಗಿರುತ್ತೆ ಕಣ್ರೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಕಾದಂಥ ಪದಾರ್ಥಗಳನ್ನು ನೋಡ್ಕೊಳ್ಳೋಣ. ಇದು ಮ್ಯಾಗಿ ಕಣ್ರಿ, ಫ್ಯಾಮಿಲಿ ಪ್ಯಾಕ್ ತೊಗೊಂಡಿದ್ದೀನಿ ನಾನು. ಆಲ್ರೆಡಿ ಆಲ್ರೆಡಿ ಇದನ್ನು ಒಂದು ಎರಡು ನಿಮಿಷ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನೀವು ಬಾಯ್ಲ್ ಮಾಡಿ ಇಟ್ಕೊಂಡು ಈ ಥರ ಉದ್ರುದ್ರಾಗಿರಬೇಕು, ಮೆತ್ತಗಾಗೋದ್ರೆ ಚೆನ್ನಾಗಿರೋದಿಲ್ಲ. ಹಾಗೆ ಒಂದು ಕ್ಯಾರೆಟು ಚಿಕ್ಕದು, ಒಂದು ಹತ್ತು ಬೀನ್ಸು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಮೊಟ್ಟೆ, ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ ನಾನು. ನಾಲ್ಕು ಮೊಟ್ಟೆನ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಚಿಟಿಕೆ ಉಪ್ಪು ಹಾಕಿ ಹಾಗೆ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋದು. ಇಲ್ಲಿ ಎರಡು ಈರುಳ್ಳಿ ಮೀಡಿಯಮ್ ಸೈಜು, ಒಂದು ಟೊಮೊಟೊ, ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು. ಇದು ಮ್ಯಾಗಿ ಮಸಾಲೆ ನೋಡಿ ಸ್ನೇಹಿತರೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಮ್ಯಾಗಿ ಜೊತೆ ಪ್ಯಾಕೆಟಲ್ಲಿ ಬರುತ್ತಲ್ಲ ಮಸಾಲ, ಅದು ಸಹ ಇಟ್ಕೊಂಡಿದ್ದೀನಿ. ಫಸ್ಟು ನಾವಿವಾಗ ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಈಗ ಇದಕ್ಕೆ ಎಣ್ಣೆನೂ ಸಹ ಕಾದಿದೆ. ಇದಕ್ಕೆ ಈಗ ಹೆಚ್ಚಿರೋಂಥ ಈರುಳ್ಳಿ ಏನಿದೆಯೋ ಆ ಈರುಳ್ಳಿನ ಹಾಕೋಣ. ಹಾಕ್ಕೊಂಡು ಒಂದು ಒಳ್ಳೆ ಗೋಲ್ಡನ್ ಕಲರು ಫ್ರೈ ಆಗಬೇಕಿದು. ಅಲ್ಲಿವರೆಗೂ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡೋಣ ಸ್ನೇಹಿತರೆ. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಎರಡು ಕಡ್ಡಿ ಕರಿಬೇ ಸೊಪ್ಪನ್ನು ಸಹ ಹಾಕೋಣ. ಹಾಗೆ ನಾವು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕೋಣ. ಈಗ ನೋಡಿ ಸ್ನೇಹಿತರೆ, ಈರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಕ್ಯಾರೆಟು ಮತ್ತು ಬೀನ್ಸು, ಅದನ್ನು ಸಹ ಹಾಕೋಣ. ನೀವು ಬೇಕಿದ್ರೆ ಇದಕ್ಕೆ ಕ್ಯಾಪ್ಸಿಕಮ್ ಸಹ ಹಾಕೋಬೋದು. ಕ್ಯಾಪ್ಸಿಕಮ್ ಹಾಕೋ ಹಾಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಹಾಕುವಂಥ ಅವಶ್ಯಕತೆ ಏನೂ ಇರಲ್ಲ. ಈರು ತರಕಾರಿನ ಇವಾಗ ಈರುಳ್ಳಿಲೇ ಚೆನ್ನಾಗಿ ಫ್ರೈ ಆಗಲಿ. ತರಕಾರಿ ಈರುಳ್ಳಿ ಎಲ್ಲ ಬೇಗ ಬೇಯಲಿಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಣ. ನೋಡಿ ಸ್ನೇಹಿತರೆ, ತರಕಾರಿಲಿ ಎಣ್ಣೆಯಲ್ಲಿ ಎಲ್ಲ ತರಕಾರಿನೂ ಬೆಂದಿದೆ. ಈಗ ಟೊಮೊಟೊ ಹೆಚ್ಕೊಂಡಿದ್ವಲ್ಲ, ಟೊಮೊಟೊನ ಹಾಕೋಣ. ಟೊಮೊಟೊನು ಸಹ ಚೆನ್ನಾಗಿ ಬೇಯಲಿ ಎಣ್ಣೆಲೆ. ಉಪ್ಪನ್ನ ನೋಡಿ ಹಾಕೊಳ್ಳಿ ಸ್ನೇಹಿತರೆ, ಯಾಕೆಂದರೆ ಮ್ಯಾಗಿ ಮಸಾಲದಲ್ಲೂ ಸಹ ಉಪ್ಪಿರುತ್ತೆ. ನಾವಿವಾಗ ಈ ತರಕಾರಿ ಏನು ತೊಗೊಂಡಿದ್ದೀವೋ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿನೂ ಸಹ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಖಾರದ ಪುಡಿ ಧನಿಯಾ ಪುಡಿ ಹಾಕಿದಾಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಇಲ್ಲಾಂದರೆ ಎಲ್ಲ ಸೀದೋಗುತ್ತೆ. ಆಮೇಲೆ ಇದಕ್ಕೆ ಹಾಗೆ ನಾವೇನು ಮ್ಯಾಗಿ ಮಸಾಲೆ ಇಟ್ಕೊಂಡಿದ್ವೋ ಅದು ಮತ್ತು ಮ್ಯಾಗಿ ಜೊತೆ ಪೌಡ್ರ್ ಬರುತ್ತಲ್ಲ ಅದನ್ನು ಸಹ ಹಾಕಿ ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ. ಈ ಸ್ಟೇಜಲ್ಲಿ ನಿಮ್ಗೆ ಉಪ್ಪೇನಾದರೂ ಬೇಕಿದ್ದರೆ ನೋಡಿ ಹಾಕ್ಕೊಳ್ಳಿ. ಹಾಗೆ ನಾವೇನು ಮ್ಯಾಗಿ ಇಟ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ಳೋಣ. ಮತ್ತು ಎಗ್ ಇದೆಯಲ್ಲ ಅದನ್ನು ಸಹ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ.
ಈಗ ಫೈನಲ್ ಟಚಪ್ಪು ಕೊತ್ತಂಬರಿ ಸೊಪ್ಪು ಕಣ್ರಿ. ಹಾಗೆ ಇದನ್ನು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮ್ಯಾಗಿ ಮಸಾಲ ರೆಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಎಗ್ ಮ್ಯಾಗಿ ಮಸಾಲ ಮಾಡೋದು ಹೇಗೆ ಅಂತ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಕಣ್ರಿ ಸ್ನೇಹಿತರೆ. ಮಕ್ಳಿಗೋಸ್ಕರ ಟೈಮ್ ಕೊಟ್ಟು ಈ ಒಂದು ಬ್ರೇಕ್ಫಾಸ್ಟ್ನ ಮಾಡಿಕೊಡಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.